ನಮಸ್ಕಾರ ಎಲ್ರಿಗೂ. ಇವಾಗ ಏನು ನಮ್ಮ ಚಂದು ಅಣ್ಣ ಇದ್ದಾರೆ ಕರುನಾಡ ರಕ್ಷಣಾ ವೇದಿಕೆಯಿಂದ, ಅವ್ರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವಾಗ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಿನ್ನೆ ನೈಟ್ ನಾವು ಕೂಡ ಮಾತಾಡ್ದೋ ಮಹೇಶ್ ಸರ್ ಜೊತೆ. ಅದಾದ್ಮೇಲೆ ಇವಾಗ ಏನ್ ನನಗೆ ಇವಾಗಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೋಮವಾರ ಎಲ್ಲಾ ಕಾಲೇಜಿಗೆ ಹೋಗಿ ಪರ್ಮಿಷನ್ ತಗೊಳ್ಳೋಣ ಎಲ್ಲರ ಹತ್ರನೂ ಅಂತ ಕೂಡ ಹೇಳಿದ್ದಾರೆ. ಆ ಕೆಲಸ ನಾವು ಮಾಡೇ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕಾರ್ತಿಕ್ ಅವರು ಒಂದು ಒಳ್ಳೆ ಹೋರಾಟ ಒಂದು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಯುವಕರು, ಸಾರ್ವಜನಿಕರು ಎಲ್ಲ ಸ್ವಯಂ ಪ್ರೇರಿತವಾಗಿ ಮುಂದಾಗಿ ಹೋರಾಟಕ್ಕೆ ಕೈ ಜೋಡಿಸಿ ಸೌಜನ್ಯ ಸಾವಿಗೆ ನ್ಯಾಯ ಕೊಡಿಸೋಣ. ಎಲ್ಲ ಈ ವಿಚಾರದಲ್ಲಿ ದಯಮಾಡಿ ಪಕ್ಷಾತೀತವಾಗಿ ಬಂದು ಕೈ ಜೋಡಿಸಿ. ಯಾಕಂದ್ರೆ ಈ ಘಟನೆ ಅವತ್ತಲ್ಲಿ ನಡೆದಿದೆ, ನಾಳೆ ದಿನ ನಮ್ಮ ಜಿಲ್ಲೆ ನಡೀಬಾರದು. ಈ ಕಾಮಾಂಧರರಿಗೆ ಒಂದು ಎಚ್ಚರಿಕೆ ಸಂದೇಶ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ನಾನು ಒಂದು ಪೋಸ್ಟ್ ನೋಡ್ತಾ ಇದ್ದೆ ನಾನು ಫೇಸ್ಬುಕ್ ಅಲ್ಲಿ, ನನ್ನ ಬೆಂಬಲ ಕಾಮಾಂಧರಿಗೆ, ಸಂತೋಷ, ಕಾಮಾಂಧರಿಗೆ ನಿಮ್ಮ ಬೆಂಬಲ ಕೊಡಿ, ಪಕ್ಕದಲ್ಲಿ ಬರೀರಿ ನಮ್ಮ ಬೆಂಬಲ ಕಾಮಾಂಧರಿಗೆ ಇಲ್ಲ ಅಂತ, ನಮ್ಮ ಬೆಂಬಲ ಕಾಮಾಂಧರಿಗೆ ಇಲ್ಲ ಅಂತ ಬರೀರಿ. ನಾವ್ ಹೇಳ್ತಾ ಇರೋದಿಷ್ಟೇ, ದಯಮಾಡಿ ನಾವ್ ಇಷ್ಟು ವರ್ಷ ಆದ್ರೂ ಈ ಹೋರಾಟ ಮಾಡ್ತಾ ಇದೀವಿ ಅಂದ್ಮೇಲೆ ಇದೊಂದು ದೊಡ್ಡ ಮಟ್ಟದ ಹೋರಾಟ ಆಗ್ಬೇಕು. ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಬೇಕು, ಮತ್ತೊಮ್ಮೆ ಮರು ತನಿಖೆ ಆಗ್ಬೇಕು. ಆರೋಪಿ ಎಷ್ಟೇ ಪ್ರಬಲಶಾಲಿಯಾಗಿದ್ರು ಕೂಡ ಅವನ್ನ ಬಂಧಿಸಿ ಅವನಿಗೆ ಮರಣದಂಡನೆ ಮಾಡ್ಬೇಕು ಅಂತ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮ್ಮೆಲ್ಲರ ಹೋರಾಟಕ್ಕೆ ಬಂದು ಕೈ ಜೋಡಿಸಿ, ನಿಮ್ಮೆಲ್ಲರ ನಿರೀಕ್ಷೆಯಲ್ಲಿ ನಾವು ನಮ್ಮ ಕಾರ್ತಿಕ್ಕು ನಾವೆಲ್ಲ ಇದ್ದೀವಿ. ನಿಮ್ ನಿರೀಕ್ಷೆಗೆ ನಾವು ಕಾಯ್ತಾ ಇದೀವಿ. ಮಂಗಳವಾರ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡೋಣ. ಯಶೋ ನಿಮ್ಮೆಲ್ಲರ ಆಗಮನಕ್ಕೆ ನಾವು ಕಾಯ್ತಾ ಇದೀವಿ ಅಂತ ಹೇಳ್ತಾ ಒಂದ್ ಎರಡು ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಇದು ಯಶಸ್ವಿ ಆಗೇ ಆಗುತ್ತೆ ಅಂತ ನಾನು ನಂಬಿದೀನಿ. ಕರ್ನಾಟಕದಲ್ಲಿ ಯಾರೇ ಎಲ್ಲೇ ಇದ್ರೂ ಕೂಡ ಬನ್ನಿ. ಈ ಹೋರಾಟ ಏನಿದೆ ಇದು ಬರೀ ಹಾಸನ ಜಿಲ್ಲೆಗೆ ಸೀಮಿತ ಆಗ್ಬಾರ್ದು. ಎಲ್ಲದಕ್ಕೂ, ಎಲ್ಲ ಕರ್ನಾಟಕದ ಯಾವೆಲ್ಲ ಎಲ್ಲ ಎಷ್ಟು ಜಿಲ್ಲೆಗಳಿದಾವೆ ಅದೆಲ್ಲದಕ್ಕೂ ಸೀಮಿತ ಆಗ್ಬೇಕು. ನಾವು ಹೋರಾಟ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ, ನಾವು ಹೇಗೆ ಜಯಶಾಲಿ ಆಗ್ತೀವಿ ಅನ್ನೋದು ಮುಖ್ಯ. ಸೌಜನ್ಯಕ್ಕೆ ನ್ಯಾಯ ಕೊಡಿಸುವುದು ನಮ್ಮೆಲ್ಲರ ಧರ್ಮ ಆದ ಕಾರಣ ಎಲ್ಲರೂ ಹೋರಾಡೋಣ, ಆಯ್ತಾ? ಧನ್ಯವಾದ.